ಶಾಸಕರು ಹೇಳಿದ್ದು ಸರಿಯಾಗಿಯೇ ಇದೆ. ಶಾಸಕರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಇವರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನೀವು ಹೇಳ ಅವ್ರು ಹೇಳ್ತಾರೆ, ಅವರ ತಂದೆ, ಹುಡುಗನ ತಂದೆ ಹತ್ರ ನಾವು ಮಾತನಾಡಿ, ಅವ್ರ ಹತ್ರ ಮಾತನಾಡಿ ಏನಾದರೂ ಸರಿಪಡಿಸ್ಲಿಕ್ಕೆ ಸರಿಪಡಿಸ್ಲಿಕ್ಕೆ ಅಂದ್ರೆ ಅವರನ್ನು ವಿವಾಹ ಮಾಡುವಂಥದ್ದು, ಏನಾದರೂ ಮಾಡ್ಲಿಕ್ಕಾದ್ರೆ ಅದು ಉತ್ತಮ, ಅದನ್ನು ಮಾಡ್ಲಿಕ್ಕೆ ಒಮ್ಮೆ ಪ್ರಯತ್ನ ಮಾಡುವ. ಈಗ ನಾ ಕೇಸ್ ಕೊಟ್ಟಿದ್ದಾರೆ, ಕೇಸ್ ಕೊಟ್ಟ ತಕ್ಷಣ ಅವರನ್ನು ಅರೆಸ್ಟ್ ಮಾಡ್ತಾರೆ, ಜೈಲಿಗೆ ಹೋಗ್ತಾರೆ, ಮತ್ತೆ ಕೇಸ್ ನಡೆಯುತ್ತೆ. ಈ ಹುಡುಗಿಗೆ ಯಾವ ರೀತಿಯಲ್ಲಿ ಮತ್ತೆ ಆ ಮಗುವನ್ನು ಇಟ್ಕೊಂಡು ಆ ಹುಡುಗಿ ಬದುಕಬೇಕು ಸಮಾಜದಲ್ಲಿ ಅಂತ ಸಾಮಾಜಿಕ ಬದ್ಧತೆ ಕಾಂಗ್ರೆಸ್ ಪಕ್ಷಕ್ಕಿದೆ. ನಮಗೆ ರಾಜಕೀಯ ಮಾಡೋದಿದ್ರೆ ಅದೊಂದು ಒಳ್ಳೆಯ ಅವಕಾಶ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಹೋಗುದಿಲ್ಲ ಅನ್ನೋದಕ್ಕೆ ನಮ್ಮ ಶಾಸಕರ ನಡೆಯೇ ಒಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹುಡುಗಿಗೆ ನ್ಯಾಯ ಸಿಗ್ಬೇಕನ್ನುವಂಥದ್ದು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಆ ಆ ಕುಟುಂಬದೊಟ್ಟಿಗೆ ಇರುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈಗಾಗಲೇ ನೋಡಿ, ಇಂಥ ಕೆಲಸಗಳ ಇದಾದಾಗ ಕಾನೂನು ರೀತಿಯಲ್ಲಿ ಒಂದು ರೀತಿಯಲ್ಲಿ ಕೆಲಸಗಳು ಆಗ್ತಾ ಹೋಗುತ್ತೆ, ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು. ಇನ್ನೊಂದು, ಆ ಯುವತಿಗೆ ಬಾಳು ಕೊಡುವಂಥದ್ದು ಕೂಡ ಒಂದು ಮಗುವಾಗಿದೆ, ಬಾಳು ಕೊಡುವಂಥದ್ದು ಕೂಡ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಎಲ್ಲರೂ ಅದರ ಯಾರು ಇದು ಮಾಡಿದ್ದಾರೆ ಅದನ್ನ ನ್ಯಾಯ ಸಿಗುವಾಗ ಆಗ್ಬೇಕು. ಅದನ್ನು ಕೆಡಿಸುವಂತ ಕೆಲಸಕ್ಕೆ ರಾಜಕೀಯ ಮಾಡಲಿಕ್ಕೆ ಕಾಂಗ್ರೆಸ್ ಹೋಗ್ತಾ ಇಲ್ಲ. ಆದ್ರೆ ಖಂಡಿತವಾಗ್ಲೂ ಆ ಯುವತಿಗೆ ನ್ಯಾಯ ಕೊಡಿಸುವಲ್ಲಿ ನಮ್ಮ ಪಕ್ಷ ಅವರೊಟ್ಟಿಗೆ ಇರುತ್ತೆ ಅನ್ನುವಂಥದ್ದು. ಇನ್ನೊಂದು ವಿಚಾರ, ಬಹುಶಃ ನಿನ್ನೆ ದಿವಸ ನಾವು ನೋಡಿದ್ದು, ಎಲ್ಲದರಲ್ಲಿ ಗಮನಿಸಿರ್ಬೋದು, ಬ್ರಹ್ಮಾವರದಲ್ಲಿ ಹಸುವಿನ ರುಂಡಗಳು ರಸ್ತೆಯಲ್ಲಿ ಬಿದ್ದಿತ್ತು, ಇದಾಯಿತು ಅಂತ ಹೇಳುವಂಥದ್ದು ಬಹುಶಃ ಎಲ್ರಿಗೂ ಬಹಳಷ್ಟು ನೋವ ನೋವಿನ ವಿಚಾರವಾಗಿತ್ತು. ನಾವೆಲ್ಲರೂ ನಿಜವಾಗ್ಲೂ ಇದನ್ನು ಖಂಡಿಸ್ತಿದ್ದೇವೆ. ಅದರ ನಂತರ ಬಹುಶಃ ನಮ್ಮ ದಕ್ಷ ಪೊಲೀಸ್ನವರು, ಕರ್ನಾಟಕ ಸರ್ಕಾರ ಇವತ್ತು ಬಹುಶಃ ನಮ್ಮ ಎರಡು ಜಿಲ್ಲೆಗಳಲ್ಲಿ ನೀವು ಗಮನಿಸಿದ್ರೆ ಕಳೆದ ಒಂದು ತಿಂಗಳಿನಿಂದ ಪೊಲೀಸ್ ವ್ಯವಸ್ಥೆಯಲ್ಲಿ ಬಹಳಷ್ಟು ಮಾರ್ಪಾಡುಗಳಾಗಿದೆ. ಇವತ್ತು ಬಹಳ ನಿಷ್ಠೆಯಿಂದ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾವುದಕ್ಕೆ ಕಾನೂನನ್ನೇ ಕಾನೂನೇ ಮುಖ್ಯ, ಕಾನೂನನ್ನೇ ಗಮನದಲ್ಲಿಟ್ಕೊಂಡು ಎಲ್ಲಾ ಕೆಲಸಗಳು ನಡೀತಾ ಇದೆ. ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಬಂಧಿಸುವಂತ ಕೆಲಸ ಕೂಡ ಇವತ್ತು ಆಗಿದೆ. ಆ ಪೊಲೀಸ್ ಉಡುಪಿ ಪೊಲೀಸ್ನವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಯಾಕೆ ಈ ವಿಚಾರಗಳನ್ನು ನಾನು ಇಲ್ಲಿ ಪ್ರಸ್ತಾಪಿಸುತ್ತಿದ್ದೇನೆ ಅಂತ ಹೇಳಿದ್ರೆ, ಬಹುಶಃ ಇದೊಂದು ಈ ಹಿಂದೆ ಪೊಲೀಸ್ನವರಿಗೆ ಇನ್ನೂ ಕೂಡ ಈ ಘಟನೆಯಲ್ಲಿ ಕೆಲಸಗಳಿದೆ. ಯಾಕೆ ಅಂತ ಹೇಳಿದ್ರೆ, ಇದನ್ನು ಬೇರೆ ಒಂದು ಸಮುದಾಯದವರ ಮೇಲೆ ಹಾಕಿ ಇನ್ನೊಂದು ಗಲಭೆಗಳನ್ನು ಸೃಷ್ಟಿ ಮಾಡುವ ಒಂದು ಉದ್ದೇಶ ಇದರಲ್ಲಿ ಇರ್ಲಿಕ್ಕೂ ಸಾಧ್ಯತೆಗಳಿದೆ. ಈ ಕೂಡಲೇ ಆರು ಜನಗಳನ್ನು ಆರೋಪಿಗಳನ್ನು ಪತ್ತೆ ಹಚ್ಚಿ ಎಲ್ಲಿಯೂ ಶಾಂತಿ ಕದಡದಂತೆ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಕೊಡ್ತಾ ಇದ್ದೇನೆ. ಅಡಿಕೆ ಕಳ್ಳ ಅಂದ ತಕ್ಷಣ ನೀವು ಯಾವಾಗ ನೋಡಿದ್ರು ನಿಮ್ಮಲ್ಲಿ ಇರುವುದು, ನಿಮಗೆ ಬಂದು ಇಲ್ಲಿ ಬಂದ ತಕ್ಷಣ ಕಪ್ಪ ಕಲೆಕ್ಟ್ ಮಾಡ್ಲಿಕ್ಕೆ ನೀವು ಮಾಡ್ತಾ ಇದ್ದದ್ದು ಅದು ನಿಮಗೆ ನಿಮಗೆ ಅನ್ವಯಿಸ್ತದೆ.
ಎರಡನೇದಾಗಿ ಅವರು ಇನ್ನೊಂದು ನಮ್ಮ ಉಸ್ತುವಾರಿ ಸಚಿವರುಗಳ ಬಗ್ಗೆ, ಆರೋಗ್ಯ ಮಂತ್ರಿಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹೇಳಿದ್ರು. ರಾಜಕೀಯಗಳನ್ನು ಬಿಟ್ಟು ಈಗಾಗಲೇ ಹಲವಾರು ಯುವಕ ಯುವತಿಯರು ಹಠಾತ್ ಆಗಿ ನಿಧನ ಆಗೋದ್ರ ಬಗ್ಗೆ ಏನಾದರೂ ಸಂಶೋಧನೆಯನ್ನು ಮಾಡುವಂಥದ್ದು. ಬಹುಶಃ ನಾನೇ ನಾನು ರಾಜಕೀಯದಲ್ಲಿ ಸಕ್ರಿಯವಾಗಿರ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಇಪ್ಪತ್ತೆರಡರಲ್ಲಿ ಏನೋ ನಾನೊಂದು ಪೋಸ್ಟ್ ಅನ್ನು ಹಾಕಿದ್ದೆ. ಹಠಾತ್ ಆಗಿ ಯುವ ಜನರು ಮರಣ ಹೊಂದಿದ್ದಾರೆ ಹಾರ್ಟ್ ಅಟ್ಯಾಕ್ ಆಗಿ. ಏನು ಕಾರಣ ಅಂತ ರಾಜ್ಯದಲ್ಲೂ ಕೂಡ ನಿಮ್ಮ ಸರ್ಕಾರ ಇತ್ತು, ಕೇಂದ್ರದಲ್ಲೂ ಕೂಡ ನಿಮ್ಮ ಸರ್ಕಾರ ಇತ್ತು. ಬಹುಶಃ ಇದನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆ ಕೇಂದ್ರ ಸರ್ಕಾರದ ಪಾರ್ಲಿಮೆಂಟ್ ಅಲ್ಲಿ ಕೂಡ ಅದೇ ವಿಚಾರ ಡಿಸ್ಕಷನ್ಗೆ ಬಂದಿತ್ತು. ನೀವೇನು ಕತ್ತೆ ಕಾಯ್ತಾ ಇದ್ರ? ನೀವೇನು ಮಾಡಿದ್ರಿ? ಯಾವತ್ತಿನಿಂದ ಈಗ ಇದು ಈ ಕೊರೋನಾ ಬಂದ ನಂತರ ಈ ಹಠಾತ್ ಹಾರ್ಟ್ ಅಟ್ಯಾಕ್ಗಳು ಆಗುವಂಥದ್ದು, ಇದಕ್ಕೆ ಏನು ಕಾರಣ? ಇದಕ್ಕೆ ನಿಮ್ಮಿಂದ ಅಧ್ಯಯನ ಸಮಿತಿ ಇದನ್ನು ಏನಾದ್ರೂ ನೀವು ಮಾಡಿ ಇದನ್ನು ಇದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ನಿಮ್ಮ ಕೇಂದ್ರ ಸರ್ಕಾರದಿಂದ ಏನಾದ್ರೂ ಪ್ರಯತ್ನಗಳನ್ನು ಮಾಡಿದ್ದೀರಾ? ಜನರ ಸಂಕಷ್ಟಗಳ ಬಗ್ಗೆ ಇವರಿಗೆ ಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾನು ಸಿ ಟಿ ರವಿಯವರಿಗೆ ಕೇಳಲಿಕ್ಕೆ ಇಚ್ಛಿಸ್ತೇನೆ, ಈ ಹಿಂದೆ ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಿಮ್ಮ ಪಕ್ಷದಲ್ಲಿ ಆಗಿದ್ರಿ. ಆ ಸಮಯದಲ್ಲಿ ನೀವು ಬಹುಶಃ ತಮಿಳುನಾಡು ಹಾಗೆ ಗೋವಾದ ಇನ್ಚಾರ್ಜ್ ಆಗಿದ್ರಿ. ಆ ಸಮಯದಲ್ಲಿ ನೀವು ಹೋಗಿ ಕಪ್ಪ ತೆಗೆದುಕೊಂಡು ಹೋಗಿದ್ದು, ಅದಕ್ಕೋಸ್ಕರ ಆ ನೆನಪಿನಲ್ಲಿ ಇದನ್ನು ನಮ್ಮ ಪಾರ್ಟಿಯ ಕಾರ್ಯದರ್ಶಿಯನ್ನು ನೀವು ಕೇಳ್ತಾ ಇದ್ದೀರಾ ಅನ್ನುವಂಥದ್ದು ಒಂದು. ಎರಡನೇದಾಗಿ, ಹಿಂದೆ ನಿಮ್ಮ ಪಕ್ಷದ ಸರ್ಕಾರ ರಾಜ್ಯದಲ್ಲಿರ್ಬೇಕು ಅಂತ ಇದ್ದಾಗ ಧರ್ಮೇಂದ್ರ ಪ್ರಧಾನ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ರು. ತದನಂತರ ಈಗ ರಾಮ್ ರಾಮ್ ಮೋಹನ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ಕೂಡ ಬರ್ತಾ ಇರ್ತಾರೆ, ಅವರ ಕೆಲಸಗಳನ್ನು ಮಾಡ್ತಾ, ರಾಧಾ ಮೋಹನ್ ರವರು ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದ್ರೆ ನಮಗೀಗ ನಿಮ್ಮ ನಿನ್ನೆಯ ಮಾತಿನಿಂದ ಸ್ವಲ್ಪ ಸಂಶಯ ಬರ್ಲಿಕ್ಕೆ ಶುರುವಾಯಿತು. ಬಹುಶಃ ನಿಮ್ಮ ಕಾರ್ಯದರ್ಶಿಗಳು ಬರುವಂತದ್ದೆಲ್ಲ ಈ ತರ ಕಪ್ಪ ಕಲೆಕ್ಟ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೋ ಏನೋ ಅನ್ನುವಂಥದ್ದು. ಅದರೊಟ್ಟಿಗೆ ಹೇಳ್ತಾರೆ ಅವರು, ಅವರಿಗೆ ಸುರ್ಜೇವಾಲಾರವರಿಗೆ ಇಲ್ಲಿ ಜನರ ಸಂಕಷ್ಟಗಳು ಕಷ್ಟಗಳನ್ನು ಕೇಳುವಂತ ಇದಿಲ್ಲ, ಸುಮ್ಮನೆ ಬಂದು ಕಪ್ಪ ಕಲೆಕ್ಟ್ ಮಾಡುವಂಥದ್ದು ಅಂತ. ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಅವರು ಈಗಲ್ಲ. ಈ ಕಾಂಗ್ರೆಸ್ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಬಹುಶಃ ಒಬ್ಬ ಹಗಲಿರುಳು ದುಡಿದಂತ ಒಬ್ಬ ಪ್ರಧಾನ ಕಾರ್ಯದರ್ಶಿಗಳು ಅವರು, ಯುವ ಕಾಂಗ್ರೆಸ್ನಿಂದ ಬಂದಂತವರು. ಅವರು ಆ ಸಮಯದಲ್ಲಿ ಅವರ ಜವಾಬ್ದಾರಿ ಇದೆ. ನಮ್ಮ ಹೈಕಮಾಂಡ್ ಏನು ಪ್ರಣಾಳಿಕೆಗಳನ್ನೆಲ್ಲ ನಾವು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷದಿಂದ, ಅದರ ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳಲ್ಲಿ ನಾವು ಆ ಪ್ರಣಾಳಿಕೆಯಲ್ಲಿ ಹಲವು ವಿಚಾರಗಳನ್ನು ನಾವು ಪ್ರಣಾಳಿಕೆಯಲ್ಲಿ ಘೋಷಿಸಿದೆವು, ಕಾರ್ಯಕ್ರಮಗಳನ್ನು. ಇದರ ಅನುಷ್ಠಾನಗಳು ಏನಿದೆ, ಇದನ್ನು ಬಡವರಿಗೆ ಮುಟ್ಟಿಸುವಂತಹ ಹಲವಾರು ಕಾರ್ಯಕ್ರಮಗಳೆಲ್ಲ ಇದೆ. ಇದೆಲ್ಲ ಸರಿಯಾಗಿ ನಡೀತಾ ಇದೆಯಾ ಕೇಳುವಂಥದ್ದು ಇದು ನಿಮಗೆ ಕಾಣಿಸುವುದಿಲ್ಲ ಕಾಣುತ್ತೆ.